ಅರ್ಧ ಜಗತ್ತನ್ನೇ ನಾಶ ಮಾಡುತ್ತೇವೆ: ಭಾರತಕ್ಕೆ ಮತ್ತೆ ಪಾಕ್ ಬೆದರಿಕೆ. ಹೌದು, ನಮ್ಮದು ಅಣ್ವಸ್ತ್ರ ರಾಷ್ಟ್ರ. ನಮ್ಮ ಅಸ್ತಿತ್ವಕ್ಕೆ ಏನಾದರೂ ಸಮಸ್ಯೆ ಎದುರಾದರೆ ನಮ್ಮೊಂದಿಗೆ ಅರ್ಧ ಜಗತ್ತನ್ನೇ ಧ್ವಂಸ ಮಾಡಲೂ ಸಿದ್ಧರಿದ್ದೇವೆ ಎಂದು ಅಮೆರಿಕ ಪ್ರವಾಸದಲ್ಲಿರುವ ಪಾಕಿಸ್ಥಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಭಾರತಕ್ಕೆ ಅಣ್ವಸ್ತ್ರ ಬೆದರಿಕೆ ಹಾಕಿರುವುದು ದಿ ಪ್ರಿಂಟ್ನಲ್ಲಿ ವರದಿಯಾಗಿದೆ. ಅಮೆರಿಕ ನೆಲದಿಂದಲೇ ಮುನೀರ್ ಭಾರತ ಕುರಿತು ಅಣ್ವಸ್ತ್ರ ಬೆದರಿಕೆ ಮಾತುಗಳನ್ನಾಡಿದ್ದಾರೆ. ಅಮೆರಿಕದ ತಾಂಪಾದಲ್ಲಿ ಪಾಕ್ ಮೂಲದ ಉದ್ಯಮಿ ಅದ್ನಾನ್ ಅಸಾದ್ ಆಯೋಜಿಸಿದ್ದ ಉನ್ನತ ಮಟ್ಟದ ಔತಣಕೂಟದಲ್ಲಿ ಸಿಂಧೂ ಜಲ ಒಪ್ಪಂದದ ಕುರಿತು ಪ್ರತಿಕ್ರಿಯಿಸಿದ ಪಾಕ್ ಸೇನಾ ಮುಖ್ಯಸ್ಥ, ಭಾರತದ ನಿರ್ಧಾರದಿಂದ ಪಾಕಿಸ್ಥಾನದ 250 ದಶಲಕ್ಷ ಜನರು ಉಪವಾಸ ಬಿದ್ದಿದ್ದಾರೆ. ಭಾರತ ಅಣೆಕಟ್ಟು ಕಟ್ಟುವವರೆಗೂ ಕಾಯುತ್ತೇವೆ. ಭಾರತ ಅಣೆಕಟ್ಟು ಕಟ್ಟಿದ ತಕ್ಷಣ 10 ಕ್ಷಿಪಣಿಗಳಿಂದ ಧ್ವಂಸ ಮಾಡುತ್ತೇವೆ. ಅಲ್ಲಾನ ಕೃಪೆಯಿಂದ ನಮ್ಮಲ್ಲಿ ಕ್ಷಿಪಣಿಗಳಿಗೆ ಯಾವುದೇ ಕೊರತೆಯಿಲ್ಲ. ಸಿಂಧೂ ನದಿ ಭಾರತೀಯರ ಪಾರಂಪರಿಕ ಆಸ್ತಿಯೇನಲ್ಲ ಎಂದು ಭಾರತ ವಿರುದ್ಧ ಪಾಕ್ ಸೇನಾ ಮುಖ್ಯಸ್ಥ ನಾಲಿಗೆ ಹರಿಬಿಟ್ಟಿದ್ದಾರೆ.